ಹಾಯ್ ಎವ್ರಿವನ್, ನಾನು ಸ್ವಾಮಿ. ಇವತ್ತಿನ ಜಾಬ್ ಇನ್ಫಾರ್ಮೇಷನ್ ಬಂದು ಬಿಗ್ ಬ್ಯಾಸ್ಕೆಟ್ ಕಂಪ್ನಿನಲ್ಲಿ ಪಿಕ್ಕರ್, ಪ್ಯಾಕರ್, ಸ್ಕ್ಯಾನಿಂಗು ಈ ರೀತಿ ಕೆಲಸಗಳಿಗೆ ಹುಡುಗ ಮತ್ತು ಹುಡುಗಿರುಗಳು ತಕ್ಷಣ ಬೇಕಾಗಿದ್ದಾರೆ. ಕೆಲಸಕ್ಕೆ ಬರುವಂತಹ ಹುಡುಗ ಹುಡುಗಿರುಗಳ ಎಜುಕೇಷನ್ ಬಂದು 10th pass ಆಗಿದ್ದರೆ ಸಾಕು. ನೀವೇನಾದ್ರು 10th fail ಆಗಿದ್ದೀವಿ ಅನ್ನೋರು ನಾನು ಇಂಗ್ಲೀಷ್ನಲ್ಲಿ ಅಡ್ರೆಸ್ಗಳನ್ನ ಓದೋದು ಅಥವಾ ನೇಮ್ಗಳನ್ನ ಓದೋದಕ್ಕೆ ಬಂದರೆ ಸಾಕು. ಸ್ಯಾಲ್ರಿನ ನೋಡೋದಾದರೆ 16,000ರಿಂದ 20,000ವರೆಗೂ ನಿಮ್ಗೆ ಇಲ್ಲಿ ಸಂಬಳ ಇರುತ್ತೆ. ಪ್ಲಸ್ PF, ESI ಕೂಡ ಇರುತ್ತೆ. ಇನ್ನು ವರ್ಕಿಂಗ್ ಟೈಮಿಂಗ್ಸ್ನ ನೋಡೋದಾದರೆ ಇಲ್ಲಿ ಫೀಮೇಲ್ಗಳಿಗೆ ಒಂದೇ ಒಂದೇ ಟೈಮಿಂಗ್ಸ್ ಇರುತ್ತೆ. ಬೆಳಿಗ್ಗೆ 7 ಗಂಟೆಯಿಂದ ಸಾಯಂಕಾಲ 4 ಗಂಟೆವರೆಗೂ ನಿಮಗೆ ರೆಗ್ಯುಲರಾಗಿ ಇದು ಒಂದೇ ಶಿಫ್ಟು, ಒಂದೇ ಟೈಮಿಂಗ್ಸ್ ಆಗಿರುತ್ತೆ. ಬಟ್ ಹುಡುಗರುಗಳಿಗೆ ಮಾತ್ರ ಶಿಫ್ಟು, ನೀವು ಇಲ್ಲಿ ಶಿಫ್ಟ್ ವೈಸು ಕೆಲಸ ಮಾಡಬೇಕು. ನಿಮಗೆ ಲೊಕೇಶನ್ನ ನೋಡೋದಾದರೆ ಬೆಂಗಳೂರಿನ ಗುಟ್ಟಳ್ಳಿ ಲೊಕೇಶನ್ನಲ್ಲಿ ಈ ಒಂದು ಪಿಕ್ಕರ್ ಪ್ಯಾಕರ್ ಕೆಲಸಕ್ಕೆ ಹುಡುಗ ಹುಡುಗಿರನ್ನ ಕೇಳಿದ್ದಾರೆ. ಈ ಒಂದು ಕೆಲಸಕ್ಕೆ ಹೋಗೋದಕ್ಕೆ ಇಂಟ್ರೆಸ್ಟ್ ಇರೋವಂಥವ್ರು ನಾನು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರನ್ನ ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ನೀವೇ ನೇರವಾಗಿ ಕಾಲ್ ಮಾಡಿ ನಿಮ್ಗೆ ಇನ್ನೇನು ಇನ್ಫಾರ್ಮೇಷನ್ ಬೇಕು ತಿಳ್ಕೊಂಡು ಬೇಗ ಬೇಗ ಈ ಒಂದು ಕೆಲಸಕ್ಕೆ ಜಾಯ್ನ್ ಆಗಿ. ಈ ಒಂದು ಜಾಬ್ಗೆ ನೀವು ಜಾಯ್ನ್ ಆಗೋದಕ್ಕೆ ಇಲ್ಲಿ ಯಾವುದೇ ಥರದ ಹಣನ ನೀವು ಕೊಡೋದು ಇರೋದಿಲ್ಲ. ಇದು ಫ್ರೀ ಜಾಯ್ನಿಂಗ್ ಆಗಿರುತ್ತೆ. ಇಂತಹ ಫ್ರೀ ಜಾಬ್ ಇನ್ಫಾರ್ಮೇಷನ್ಗಳಿಗಾಗಿ ಮರೀದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಂಡು ವೀಡಿಯೋಸ್ಗಳನ್ನ ನೋಡ್ತಾ ಇರಿ. ಯಾವುದೇ ಒಂದು ಜಾಬ್ ಇನ್ಫಾರ್ಮೇಷನ್ ಕೂಡ ನೀವು ಮಿಸ್ ಮಾಡ್ಕೊಳ್ದೇ ಪ್ರತಿಯೊಂದನ್ನು ನೀವು ನೋಡ್ಬೋದು. ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಆನ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಈ ಒಂದು ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ನಿಮಗೆ ಗೊತ್ತಿರೋ ಫ್ರೆಂಡ್ಸ್ಗಳು ಯಾರಾದರೂ ಜಾಬ್ ಸರ್ಚ್ ಮಾಡ್ತಾ ಇದ್ರೆ ಅಂಥವ್ರಿಗೆಲ್ಲ ಈ ಒಂದು ವಿಡಿಯೋನ ಶೇರ್ ಮಾಡಿ. ಅವ್ರಿಗೂ ಕೂಡ ಕೆಲಸ ಸಿಗಲಿ. ಎಷ್ಟೋ ಜನ ಕೆಲಸ ಇಲ್ಲ ಅಂತ ಹುಡುಕ್ತಿರ್ತಾರೆ, ಅಂಥವ್ರಿಗೆಲ್ಲ ಹೆಲ್ಪ್ ಆಗುತ್ತೆ. ಸಾಧ್ಯವಾದಷ್ಟು ಶೇರ್ ಮಾಡಿ. ಈ ಒಂದು ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ thank you.